ನಮಸ್ಕಾರ ಸ್ನೇಹಿತರೆ, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಮೂರನೇ ಭಾಗ ಇದು. ಕೆಲವೊಂದಿಷ್ಟು ಎತ್ತುಗಳು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದೀನಿ. ಇಲ್ಲೊಂದಿಷ್ಟು ಹೋರಿಗಳು ತಂದಿದ್ದಾರೆ ಅಣ್ಣವರು, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶಿವಬಸು ಈಶ್ವರ್ ಶಿಳನ್ ಅವರು.
ಯಾವ್ರಣ್ಣ ನಿಮ್ದು?
ಸೌದಿ, ಸೌದಿ, ಹತ್ತನೇ ತಾಲೂಕ್ ಸೌದಿ.
ಈ ತಾಲೂಕ್ ಸೌದಿನಾ?
ಹಾ.
ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ ಹೋರಿಗಳು?
ಹಾ, ಇವು ವ್ಯಾಪಾರಕ್ಕೆ ತಂದಿದ್ದು.
ಸ್ವಲ್ಪ ಸರಿ ಅಣ್ಣ ಕಡೆ. ಫ್ರೆಂಡ್ಸ್, ಎರಡು ಊರುಗಳಿದೆ ನೋಡಿ. ಇನ್ನು ಹಾಲಲ್ಲ ಅಣ್ಣ?
ಹಾ, ಹಾಲಲ್ಲಿ ಕರ.
ಹಾಲಿನ ಕರುಗಳಿದು. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡು, ಅದು ಕೂಡ ಚೆನ್ನಾಗಿದೆ.
ಹಾ ಹಾ.
ಅಣ್ಣ ವ್ಯಾಪಾರಕ್ಕೆ ಅದಾವ ಅಣ್ಣ ಇವು?
ಹಾ, ವ್ಯಾಪಾರಕ್ಕೆ ತಂದಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ ಒಂದು ಐವತ್ತು ಹೇಳ್ತೀವಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾ.
ಓಕೆ, ಗಳೆ ಏನೋ ರೂಢಿ ಮಾಡಿರಣ್ಣ?
ಹಾ, ಎಲ್ಲಾ ರೂಢಿ ಮಾಡಿದ್ವಿ.
ಎರಡು ಕಡೆ ರೂಢಿ ಇದಾವ?
ಹಾ ಹಾ, ಎರಡು ಕಡೆ ರೂಢಿ ಅದ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು ಒಂದು ಇಪ್ಪತ್ತು ಬಂದ್ರ ಫೈನಲ್.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹ್ಮ್.
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ ನಿಮ್ಮ ನಂಬರ್ ಹೇಳ್ತೀರಾ?
ಹಾ, ಹೇಳ್ತೇನೆ. Nine double zero eight zero six two eight three two last.
Friends, ಇಲ್ಲೊಂದು ಇದು ಹೋರಿ ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಫಸ್ಟ್ ಹೋರಿ ತೋರಿಸ್ತೀನಿ ನೋಡಿ ನಿಮ್ಗೆ, ಈ ತರ ಇದೆ. ವ್ಯಾಪಾರ ಆಗೈತೆ ಅಣ್ಣ ಇದು?
ಆಗಿದೆ.
ವ್ಯಾಪಾರ ಆಗೈತಂತೆ. ಗುಲಾಲ್ ಹಾಕಿದ್ದಾರೆ ನೋಡಿ. ಕಾಲು ಕೊಂಬು ಮಕ ಎಲ್ಲ ಸುದ್ದಾಗಿದೆ ನೋಡಿ. ಅಣ್ಣ ಎಷ್ಟು ವರ್ಷದ ಐತದ ಹೋರಿ?
ಇದು ಹದಿನೇಳು ತಿಂಗಳು.
ಹದಿನೇಳು ತಿಂಗಳದು, ಅಂದ್ರೆ ಒಂದೂವರೆ ವರ್ಷದ್ದು.
ಹಾ.
ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಿಂಗಪ್ಪ ರಾಮಪ್ಪ ಕಲ್ಲೋಳಿ, ಸೇಗುಣಸಿ.
ಓಕೆ, ಯಾವ್ರಣ್ಣ ನಿಮ್ದು? ಓಕೆ, ಎಷ್ಟಕ್ಕಾಗೈತೆ ಅಣ್ಣ ಇದು ಊರಿ ವ್ಯಾಪಾರ?
ಇದು ಐವತ್ತೆಂಟಕ್ಕೆ ಐತ್ರಿ.
ಐವತ್ತೆಂಟು ಸಾವಿರ.
ಹಾ.
ಅಣ್ಣ ಗಳೆ ಏನೋ ರೂಢಿ ಮಾಡಿರಣ್ಣ ಅದಕ್ಕೆ?
ಎಲ್ಲ ರೋಡಿ ಮಾಡಿದ್ರಿ.
ಎರಡು ಕಡೆ ರೂಢಿ ಐತಣ್ಣ, ಹಾಯದ್ಗೆ ಇದೇನಿಲ್ಲ.
ಹಾ, ಎರಡು ಕಡೆ ಏನೂ ಇಲ್ಲ.
ಐವತ್ತೆಂಟು ಸಾವಿರ.
ಹಾ.
ಫ್ರೆಂಡ್ಸ್, ಐವತ್ತೆಂಟು ಸಾವಿರಕ್ಕೆ ಈ ಹೋರಿ ವ್ಯಾಪಾರ ಆಗಿದೆ ನೋಡಿ. ಈ ತರ ಹೋರಿಗಳು ಐಗಿಳಿ ಜಾತ್ರೆಯಲ್ಲಿ ಐವತ್ ಐವತ್ತೆಂಟು ಸಾವಿರವರೆಗೂ ಸಿಗುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ಜಾಗ ಇದೆ, ತೋರಿಸ್ತೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಹಿಂಗಾಲು ಬಾಲ ಕೊಂಬು ಮಕ ಎಲ್ಲ ಸುದ್ದಾಗಿದೆ ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಲ್ಲಪ್ಪ.
ಯಾವ್ರಣ್ಣ?
ಸೌದಿ.
ಓಕೆ, ಇಲ್ಲಿ ಹತ್ತನೇ ತಾಲೂಕಾ?
ಹಾಂ, ಹತ್ತಿ ತಾಲೂಕು ರೀ.
ಈ ವ್ಯಾಪಾರಕ್ಕೆ ತಂದಿರಣ್ಣ?
ಹ್ಞೂ ರೀ.
ಏನ್ ವ್ಯಾಪಾರ ಆಗ್ಯಾವ?
ಆಗ್ಯಾವ್ರಿ ವ್ಯಾಪಾರ.
ಆಗ್ಯಾವ್ರಿ.
ಆಗ್ಯಾವ್ರಿ.
ಓಕೆ, ಏನಲ್ಲಿ ಅವ್ರಿ?
ಒಂದು ಹತ್ತು.
ಹಾಲಲ್ಲಿ ಹೋದ.
ಅಲ್ಲಲ್ಲಿ.
ಎರಡು ಹಾಲಲ್ಲ?
ಹಾಂ, ಹಲೋ.
ಓಕೆ, ಗಳೆ ಎಲ್ಲ ರೂಢಿ ಮಾಡಿರಣ್ಣ?
ಒಂದು ಹತ್ತು.
ಓಟ್.
ಗಳೆ ಗಳೆ ರೂಢಿ ಅದಾವ ಎರಡು ಕಡೆ?
ಹಾಂ, ಎಲ್ಲ ನೋಡಿ ಬಿಡಿ. ಎರಡು ಕಡೆ.
ಓಕೆ, ಹಾಯದ್ ಏನಿಲ್ಲ.
ಬೇರೆ ಏನಿಲ್ಲ.
ಎಷ್ಟು ಕೈ ಅಣ್ಣ ಊರಿ?
ಒಂದು ಹತ್ತು ಆಗ್ಯಾವ.
ಒಂದ್ ಲಕ್ಷ ಹತ್ತು ಸಾವಿರ.
ಹತ್ತು ಸಾವಿರ.
ಫ್ರೆಂಡ್ಸ್, ಈ ಊರಿಗೆ ಕೂಡ ವ್ಯಾಪಾರ ಆಗಿವೆ ಒಂದ್ ಲಕ್ಷ ಹತ್ತು ಸಾವಿರಕ್ಕೆ. ಅಣ್ಣ ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ ಅಥವಾ ರೈತರ?
ರೈತರು ರೀ.
ರೈತರು. ಓಕೆ, ಇದು ಮಾರ್ಬಿಟ್ಟು ಮತ್ತೆ ಒಂದ್ ಜೋಡಿ ತಗೋಬೇಕಾ?
ರೈತರು. ಹಾಂ, ಮತ್ತೆ ಹೋಗ್ಬೇಕ್ರಿ.
ತಗೋಬೇಕು. Okay, thank you.
ಇದು ಹೋರಿಗರನ?
ಹಾ ರೀ.
ಫ್ರೆಂಡ್ಸ್, ಇಲ್ಲೊಂದು ಕರು ಇದೆ ನೋಡಿ, ಹಾಲಲ್ಲಿನ ಕರು ಇದು. ಅಣ್ಣ, ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಒಂದ್ ವರ್ಷದ ಐತ್ರಿ.
ಒಂದ್ ವರ್ಷದ. ಇದು ಕಿಲಾರಿನಾ?
ಹಾ, ಕಿಲಾರಿ.
ಕಿಲಾರಿ ಹೋರಿ ಅಂತ ನೋಡಿ, ಒಂದ್ ವರ್ಷದ ಕರು. ವ್ಯಾಪಾರ ಆಗೈತೆ ಅಣ್ಣ ಇದು?
ಹಾ, ವ್ಯಾಪಾರ ಆಗೈತಿ.
ಇದು ಕೂಡ ವ್ಯಾಪಾರ ಆಗೈತೆ. ಎಷ್ಟಕ್ಕಾಗೈತೆ ಅಣ್ಣ?
ಇದು ಮೂವತ್ತಕ್ಕಾಗೈತಿ.
ಮೂವತ್ ಸಾವಿರ.
ಮೂವತ್ತು ಸಾವಿರ.
ಫ್ರೆಂಡ್ಸ್, ಈ ಕರು ಮೂವತ್ ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ. ಇನ್ನೊಂದು ಊರಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಊರಿ ಅಣ್ಣ, ಇದು ವ್ಯಾಪಾರ ಆಗೈತೆ.
ಆಗೈತಿ.
ಎಲ್ಲ ಕಲರ್ ಹಾಕಿದ್ಮೇಲೆ ವ್ಯಾಪಾರ ಆಗಿ ವ್ಯಾಪಾರ ಆದ್ಮೇಲೆ ಕಲರ್ ಹಾಕ್ಬಿಡ್ತೀರಾ?
ಏ, ವ್ಯಾಪಾರ ವ್ಯಾಪಾರ ಆದಂಗ. ಹಾ, ವ್ಯಾಪಾರ ಆದ್ಮೇಲೆ ಕರ್ಲ.
ಓಕೆ ನೋಡಿ, ತುಂಬಾ ಸುಂದರವಾಗಿದೆ ಊರಿ. ಇದು ಕಿಲಾರಿ ಅಣ್ಣ?
ಹಾ, ಇದು ಕಿಲಾರಿ.
ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ, ಕೊಂಬು ಮಕ ಕೂಡ ಚೆನ್ನಾಗಿದೆ ಊರಿ. ಗಳೆ ಎಲ್ಲ ರೂಢಿ ಐತೆ ಅಣ್ಣ ಇದು?
ಹಾ, ಎಲ್ಲ ರೂಢಿ ಎರಡು ಕಡೆ.
ಎರಡು ಕಡೆ ಹಾಯದ್ಗೆ ಇದೇನಿಲ್ಲ, ಸಮಾಧಾನ ಐತ್ರಿ, ಗರೀಬ್ ಐತೆ ಅಂದ್ರ.
ಏ, ಸಮಾಧಾನ ಬಾಳ. ಸಮಾಧಾನ ಐತಿ. ಗರೀಬ್ ಐತಿ.
ಓಕೆ, ಎಷ್ಟಕ್ಕಾಗೈತೆ ಅಣ್ಣ ಇದು?
ಇದು ಅರವತ್ತಕ್ಕೆ ಮಾರಿ.
ಅರವತ್ತು ಸಾವಿರ. ಓಕೆ ಫ್ರೆಂಡ್ಸ್, ಈ ಊರಿ ಅರವತ್ತು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ. ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಗಳು ತಂದಿದ್ದಾರೆ ಅಣ್ಣವರು ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಸರ್. ಬಸವರಾಜ್ ಸರ್.
ಯಾವ್ರಣ್ಣ ನಿಮ್ದು?
ತುಂಗಳ ಸರ್.
ತುಂಗುಳ.
ಹಾಂ ಸರ್.
ಓಕೆ, ಇವು ಊರಿಗಳಣ್ಣ ಎಷ್ಟಲ್ಲಿ ಅದಾವ ಅಣ್ಣ ಇವು?
ಹಾಂ ಸರ್. ಇದು ಎರಡಲ್ಲೇ ಸರ್, ಆಚ ಕಡೆ ಹಾಲು ಹಚ್ಚಿಲ್ಲ ಸರ್.
ಇನ್ನು ಅದು ಹಲ್ ಮಾಡಿಲ್ಲ, ಇದು ಎರಡಲ್ಲ.
ಇನ್ನೂ ಇಲ್ಲ ಸರ್. ಹಾಂ.
ಗಳೆ ಎಲ್ಲ ರೂಢಿ ಅದಾವಣ್ಣ?
ಎಲ್ಲ ಹೊಡೆ ಸರ್.
ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಸರ್.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅವಕ್ಕೆ ಒಂದು ಎಪ್ಪತ್ತು ಹೇಳ್ತೀವಿ ಸರ್.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾರೆ. ಗಳಕ್ಕೆ ಎರಡು ಕಡೆ ರೂಢಿ ಅಣ್ಣ, ಹಾಗಾಗಿ ಏನಿಲ್ಲ.
ಹಾಂ ರೋಡ್. ಏನಿಲ್ಲ ಸರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ನಲ್ವತ್ತು ಬಾರ ಬಿಡ್ತೀವಿ ಸರ್.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳ್ತೀರಾ?
ಆಯ್ತು ಸರ್.
ಹೇಳಿ.
Nine double six three seven three zero four eight nine.
Friends, ಇಲ್ಲೊಂದ್ ಜೋಡಿ ಊರುಗಳಿದೆ ಅಣ್ಣವ್ರದ್ದು, ಇದು ಕೂಡ ವ್ಯಾಪಾರ ಆಗಿದ್ದೇನ್ರಿ? ಅದು ವ್ಯಾಪಾರ ಆಗಿ ಅಂತ ನೋಡಿ.
ಹಾಂ, ಆಗ್ಯದ ಸರ್.
ಏನಲ್ಲಿ ಅವರು ಹಲ್ಲು?
ಹೆಂಗೆ ಸರ್? ಹಲೋ, ಇದು ಎರಡಲ್ಲ ಸರ್, ಅದನ್ನ ಹಾಲು ಹಚ್ಚಿಲ್ಲ ಸರ್.
ಇದು ಎರಡಲ್ಲೂ, ಇದನ್ನ ಹಲ್ ಮಾಡಿಲ್ಲ.
ಇನ್ನೂ ಇಲ್ಲ ಸರ್.
ಓಕೆ, ಎಷ್ಟಕ್ಕಾಗಿ ಅಣ್ಣ ವ್ಯಾಪಾರಕ್ಕ?
ಒಂದು ಮೂವತ್ತೈದು ಸರ್.
ಒಂದ್ ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ. ಈ ತರ ಊರುಗಳು ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ ಒಂದ್ ಲಕ್ಷ ಮೂವತ್ತು ಸಾವಿರವರೆಗೂ ಸಿಗುತ್ತೆ ನೋಡಿ. ಗಳಕ್ಕೆಲ್ಲ ಚಲೋ ಅಣ್ಣ ಇವು?
ಹಾಂ, ಚಲೋ ಸರ್.
ಎರಡು ಕಡೆ ರೂಢಿ ಅದಾವ, ಹಾಯಾಗಿ ಏನಿಲ್ಲ.
ಎರಡು ಕಡೆ ರೋಡಿ ಸರ್. ಏನೇ ಇಲ್ಲ ಸರ್.
ಓಕೆ, ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಕೊಂಬು ಮಕ ಎಲ್ಲ ಚೆನ್ನಾಗಿದೆ ಜೋಡಿ.
ಹರೇ.
ನಿಮ್ಮ ಹೆಸರಣ್ಣ?
Basavaraj sir.
Basavaraj. Friends, ಇಲ್ಲೊಂದಿಷ್ಟು ಕರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಇಷ್ಟೊಂದು ಕರುಗಳೆಲ್ಲ ತಂದಿದ್ದಾರೆ. ಅಣ್ಣ, ವ್ಯಾಪಾರ ಮಾಡ್ತೀರಾ?
ಇಲ್ಲ, ರೈತರು.
ರೈತರ?
ಹಾಂ.
ಓಕೆ, ರೈತರಂತೆ. ಒಂದೊಂದು ಕರು ಕೇಳೋಣ ಏನ್ ಹೇಳ್ತಾರಂತ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಂಜು ಅಣ್ಣಪ್ಪ ಚೌಹಾಣ್, ದೇಸಾರಟ್ಟಿ,
ಯಾವ್ರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತಾರ?
ಹತ್ತನೇ ತಾಲೂಕು, ಬೆಳಗಾವಿ ಜಿಲ್ಲಾ.
ಓಕೆ, ಇದು ಎಷ್ಟು ವರ್ಷದ ಅಣ್ಣ ಕರು?
ಒಂದು ವರ್ಷದಣ್ಣ.
ಒಂದು ವರ್ಷದ?
ಹಾಂ ಹಾಂ, ಒಂಟಿ.
ಓಕೆ, ಇದು ಒಂದೇ ಒಂಟಿನಾ? ಏನ್ ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಐವತ್ತಣ್ಣ ಹೇಳುದು ಹೇಳುದು.
ಐವತ್ತು. ಫ್ರೆಂಡ್ಸ್, ಈ ಕರು ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಈ ತರ ಇದೆ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಫುಲ್ ವೈಟ್ ಕಲರ್. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ?
ನಲ್ವತ್ತೈದು.
ನಲವತ್ತೈದು. ಫ್ರೆಂಡ್ಸ್, ಈ ಕರು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಕರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಇದು ನಲವತ್ತೈದು ಫೈನಲ್ ಅಣ್ಣ ಇದು.
ಹಾಂ,
ಓಕೆ, ಈ ಕರು ಅಣ್ಣ ಇದು ನಿಮ್ದೇನಾ?
ಈ ಕರು ನಮ್ಮದೇ ನೆರಿ.
ಇದು ಎಷ್ಟು ವರ್ಷದ ಐತಣ್ಣ?
ಇದು ಒಂದು ಒಂಬತ್ತು ಹತ್ತು ತಿಂಗಳಿದದ.
ಒಂಬತ್ತು ಹತ್ತು ತಿಂಗಳದು.
ಹಾಂ,
ಓಕೆ, ಒಂಬತ್ತು ಹತ್ತು ತಿಂಗಳದು ಅಂತ ನೋಡಿ. ಅಗ್ದಿ ಬಿಳಿ ಬಣ್ಣ ಇದೆ, ಕೊಂಬು ಮಕ ಕಾಲು ಎಲ್ಲ ಸುದ್ದಾಗಿದೆ ನೋಡಿ. ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಮೂವತ್ತೈದಣ್ಣ.
ಮೂವತ್ತೈದು ಸಾವಿರನಾ?
ಹಾಂ ಅಣ್ಣ.
ಓಕೆ, ಇದು ಕಿಲಾರಿ ಒಳಗೆ ಬರ್ತದ ಜವಾರಿನಾ?
ಹಾಂ, ಕಿಲಾರಿ.
ಕಿಲಾರಿ.
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಮೂವತ್ತಣ್ಣ.
ಮೂವತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಕರು ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಕರುಗಳಿದೆ, ನೋಡೋಣ ಬನ್ನಿ. ಇದಣ್ಣ ಇದು ಕಿಲಾರಿನಾ?
ಇದು ಅಣ್ಣ ನಮ್ಮದೇ. ಹಾಂ ಅಣ್ಣ.
ಇದು ಕೂಡ ಕಿಲಾರಿ ಕರು. ಇದು ಎಷ್ಟು ಒಂದು ವರ್ಷದ ಐತಣ್ಣ?
ಹಾಂ ಅಣ್ಣ,
ಒಂದು ವರ್ಷದ ಕರು ಅಂತ ನೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಏನ್ ಹೇಳ್ತೀರಣ್ಣ ವ್ಯಾಪಾರಕ್ಕೆ?
ನಲ್ವತ್ತಣ್ಣ ಹೇಳೋದು ಹೇಳೋದು ಫೈನಲ್ ಆಗಿ ಮೂವತ್ತೈದು ಕೊಡೋದು.
ನಲವತ್ತು ಸಾವಿರನಾ? ನಲವತ್ತು ಸಾವಿರ ಹೇಳೋದು, ಮೂವತ್ತೈದು ಫೈನಲ್.
ಹಾಂ ಅಣ್ಣ.
ಓಕೆ, ಮೂವತ್ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ ಈ ಕರು. ಓಕೆ, ಈ ಕರುಣ
ಹಾಂ ಅಣ್ಣ.
ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬರ್ ಹೇಳ್ತಿದ್ರು ಆದಷ್ಟು ಕರುಗಳು ತೋರಿಸಿ ಸರ್ ಅಂತ.
ಹೆಚ್ಚಿಗೆ ಮೂವತ್ತೈದು ಅಣ್ಣ. ಹಾಂ, ಒಂಟು ಉಂಟಲ್ಲ.
ಈ ವಿಡಿಯೋದಲ್ಲಿ ಆದಷ್ಟು ಕರುಗಳು ಜಾಸ್ತಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇದು ಒಂದು ವರ್ಷದ ಅದಣ್ಣ?
ಹಾಂ ಅಣ್ಣ.
ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಹೇಳೋದು ನಲ್ವತ್ತಣ್ಣ.
ನಲವತ್ತು.
ಹಾಂ,
ಓಕೆ ಫ್ರೆಂಡ್ಸ್, ನಲವತ್ತು ಸಾವಿರ ಹೇಳ್ತಾರೆ ನೋಡಿ.
ನಲ್ವತ್ತೇಳು ಮೂವತ್ತೇಳು ಮೂವತ್ತೆರಡು ಬಂದ್ರೆ ಫೈನಲ್ ಆಗಿ ಕೊಡೋದು ಮೂವತ್ತೇಳು.
ಎಷ್ಟು ಬಿಡ್ತೀರಾ ಫೈನಲ್? ಮೂವತ್ತೇಳು.
ಹಾಂ,
ಫ್ರೆಂಡ್ಸ್, ಈ ಕರು ಮೂವತ್ತೈ ಮೂವತ್ತೇಳು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಇವೆಲ್ಲ ಆಗಿದ್ದಾವೆ ಆಗಿವೆ.
ಈ ವ್ಯಾಪಾರ ಆಗ್ಯಾವ್ರಿ? ಓಕೆ, ಎಷ್ಟಕ್ಕಾಗ್ಯಾವ್ರಿ ಎರಡು?
ಇದು ಇಪ್ಪತ್ತೈದು ಆಗಿದೆ, ಅದು ಇಪ್ಪತ್ತೆಂಟು ಆಗಿದೆ.
ಇದು ಇಪ್ಪತ್ತೈದು, ಅದು ಇಪ್ಪತ್ತೆಂಟು.
ಹಾಂ ಹಾಂ, ಒಂದು ವರ್ಷ
ಒಂದು ವರ್ಷದವ್ರಿ? ಓಕೆ, ಒಂದು ಇಪ್ಪತ್ತೈದು, ಒಂದು ಇಪ್ಪತ್ತೆಂಟಾ?
ಇಪ್ಪತ್ತೆಂಟು. ಹಾಂ,
ಫ್ರೆಂಡ್ಸ್, ಈ ಥರ ಏನಾದ್ರು ಕರುಗಳು ಬೇಕಾದ್ರೆ ರೈತರು ಊರುಗಳಿದು. ಓಕೆ, ನಿಮ್ಮ ನಂಬರ್ ಹೇಳಿ.
nine double one zero four one two three zero one.
Okay ಫ್ರೆಂಡ್ಸ್, ಈ ತರ ಎಲ್ಲ ಊರುಗಳು ಬಂದಿರ್ತವೆ ನೋಡಿ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಎಲ್ಲ ವ್ಯಾಪಾರ ವ್ಯಾಪಾರ ಆಗಿರೋದು, ಆದ್ರೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಕಾಯಿ ಅಣ್ಣ ಇವು? ಒಂದ್ ಲಕ್ಷ ಮೂವತ್ತು ಸಾವಿರನಾ? ಫ್ರೆಂಡ್ಸ್, ಈ ಊರುಗಳು ಒಂದ್ ಲಕ್ಷ ಮೂವತ್ತು ಸಾವಿರಕ್ಕೆ ವ್ಯಾಪಾರ ಆಗಿವೆ ನೋಡಿ. ಈ ತರ ಊರುಗಳು ಐಗಿಳಿ ಜಾತ್ರೆಯಲ್ಲಿ ಒಂದ್ ಲಕ್ಷ ಮೂವತ್ತು ಮೂವತ್ತು ಸಾವಿರವರೆಗೂ ಸಿಗುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಕರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನನ್ನ ಹೆಸರು ರಾಜು.
ಯಾವ್ರಣ್ಣ?
ಮೈಗೂರ್, ಜಮಖಂಡಿ ತಾಲೂಕ್ ಮೈಗೂರ್.
ಮೈಗೂರು, ಜಮಖಂಡಿ ತಾಲೂಕಾ?
ಹ್ಮ್ ಹಾ, ಬಾಗಲಕೋಟೆ ಜಿಲ್ಲೆ.
ಓಕೆ, ಅಂದ್ರೆ ಬಾಗಲಕೋಟೆ ಜಿಲ್ಲೆ. ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ ಊರಿ?
ಹಾ, ವ್ಯಾಪಾರ.
ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಎರಡು ವರ್ಷದ ಐತಿ.
ಎರಡು ವರ್ಷದ್ದು.
ಹಾ,
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ? ಇಲ್ಲ, ಇನ್ನು ಇನ್ನೂ ಇಲ್ಲ.
ಇಲ್ಲ, ಏನೂ ಇಲ್ಲ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಇದಕ್ಕೆ ಐವತ್ತು.
ಐವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾ,
ಓಕೆ ಫ್ರೆಂಡ್ಸ್, ಈ ಕರು ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದು ನಲ್ವತ್ತು ಬಂದ್ರೆ ಬಿಡ್ಬೇಕತ್ತಿ.
ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಕರು ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅದು ನಿಮ್ದೇನಾ?
ಹಾ, ಅದು ನಮ್ದು.
ಇನ್ನೊಂದು ಕರು ಇದೆ, ನೋಡೋಣ ಬನ್ನಿ. ಈ ಕರು ಏನ್ ಹೇಳ್ತಾಣ?
ಅದಕ್ಕೆ ಮೂವತ್ತೈದು ಹತ್ತು
ಮೂವತ್ತೈದು. ಈ ಜವಾರಿನ ಕಿಲಾರಿ ಒಳಗೆ ಬರ್ತಾವ್ರಿ?
ಕಿಲಾರಿ ಒಳಗೆ.
ಕಿಲಾರಿನಾ? ಓಕೆ, ಇದು ಎಷ್ಟು ಒಂದ್ ವರ್ಷದ ಐತ್ರಿ?
ಹಾ, ಒಂದ್ ವರ್ಷದೈತಿ, ಒಂದ್ ವರ್ಷದೈತಿ.
ಕೈ ಬಿಟ್ರಿ ಕೈ ಬಿಟ್ರಿ. ಒಂದ್ ವರ್ಷದ್ದು.
ಹ್ಮ್
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅದನ್ನ ಮೂವತ್ತೈದು ಹೇಳ್ತೀವಿ ಕಿಮ್ಮತ್ತ.
ಮೂವತ್ತೈದು.
ಹ್ಮ್
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದು ಇಪ್ಪತ್ತೆಂಟು ಬಂದ್ರೆ ಬಿಡ್ಬೇಕತ್ತೀವಿ.
ಇಪ್ಪತ್ತೆಂಟು.
ಹಾ ಹಾ.
ಫ್ರೆಂಡ್ಸ್, ಈ ಕರು ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದು ನಿಮ್ದೇನಾ? ಫ್ರೆಂಡ್ಸ್, ಇಲ್ಲೊಂದು ಹೋರಿ ಆಮೇಲೆ ಒಂದು ಜೋಡಿ ಎತ್ತುಗಳು ತೊಗೊಂಡಾರೆ ಅಣ್ಣವರು. ಅಂದರೆ ಈಗ ನನ್ನ ಚಾನಲ್ ನೋಡಿ, ನನ್ನ ವಿಡಿಯೋ ಎಲ್ಲ ನೋಡಿ ಇಲ್ಲಿ ಬಂದಿದ್ದಾರೆ ಐ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ಇವತ್ತು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವ್ರಣ್ಣ? ಅಫ್ಜಲ್ಪುರ್ಲಿಂದ ಇಲ್ಲಿ ಬಂದಿದ್ದೀರಾ? ಓಕೆ, ಈ ಜೋಡಿ ಎಷ್ಟಕ್ಕೆ ತೊಗೊಂಡಿರಣ್ಣ? ಒಂದು ಲಕ್ಷ ಹದಿನೈದು ಸಾವಿರನಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ತೊಗೊಂಡಿದ್ದಾರೆ ನೋಡಿ. ಅಲ್ಲಿನಾಗ ಏನೋ ಅಣ್ಣ? ಅದು ಆರಲ್ಲೂ ಇದು ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ? ಚಲೋ ಅದಾವ? ಚಲೋ ಅಂತ ಹೇಳ್ಯಾರ. ಗಳೆ ಏನಾರು ರೂಢಿ ಮಾಡಿ ನೋಡಿರ ಅಲ್ಲಿ? ಖಾತ್ರಿ ಖಾತ್ರಿ ಮೇಲೆ ನೀವೇ ಕೊಟ್ಟಿದ್ದೀರಾ? ಓಕೆ, ಇವರೇ ಕೊಟ್ಟಾರಂತ ಅಣ್ಣವರು. ನಿಮ್ಮ ಹೆಸರಣ್ಣ? ಯಾವರು? ಓಕೆ ಓಕೆ, ನೀವು ತೊಗೊಂಡಿರಣ್ಣ ಒಂದು ಲಕ್ಷ ಹದಿನೈದು ಸಾವಿರ. ಓಕೆ, ಗಳಕ್ಕೆಲ್ಲ ಚಲೋ ಅಣ್ಣ? ಓಕೆ ಫ್ರೆಂಡ್ಸ್, ಇವರು ನಮ್ಮ ಸಬ್ಸ್ಕ್ರೈಬರು, ನನ್ನ ವಿಡಿಯೋ ಎಲ್ಲ ನೋಡ್ತಾರಂತೆ. ನೋಡಿ ಬಂದು ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ ಒಂದು ಜೋಡಿ ಎತ್ತುಗಳು ತೊಗೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಕರು ತಂದಿದ್ದಾರೆ ಬ್ರದರ್. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಓಂಕಾರ ಖೋತ್,
ಯಾವ್ರಣ್ಣ ನಿಮ್ದು?
ಬೆಳಗಾವಿ ಜಿಲ್ಲಾ, ಅಥಣಿ ತಾಲೂಕು, ಕೋತ್ನಟ್ಟಿ.
ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ ಕರು?
ಹಾ ರೀ.
ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಎಂಟು ತಿಂಗಳದ ರೀ.
ಎಂಟು ತಿಂಗಳದ್ದು.
ಹಾ ರೀ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಮೂವತ್ತೈದು ರೀ.
ಮೂವತ್ತೈದು ಸಾವಿರ ಅಣ್ಣ. ಓಕೆ, ಎಷ್ಟು ಬಂದ್ರೆ ಬಿಡ್ತಾರಣ್ಣ ಫೈನಲ್?
ಇಪ್ಪತ್ತೈದು ಬಂದ್ರೆ ಬಿಡ್ತೀರಿ.
ಇಪ್ಪತ್ತೈದು.
ಹಾ.
ಫ್ರೆಂಡ್ಸ್, ಈ ಕರು ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ನಂಬರ್ ಹೇಳ್ತೀರಾ?
ನಂಬರ್ ರೀ six three six three triple five seven three two.
Okay friends, ಇಲ್ಲಿ ಒಂದು ಜೋಡಿ ಹೋರಿಗಳಿದೆ. ಇದರಲ್ಲಿ ಒಂದು ವ್ಯಾಪಾರಕ್ಕಿದೆ, ಒಂದು ವ್ಯಾಪಾರ ಆಗಿದೆ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಮಲ್ಲಪ್ಪ ಕೋತ್ನಟ್ಟಿ.
ಯಾವ ಊರು ಕಾಕ? ಓಕೆ, ಈ ಊರಿ ವ್ಯಾಪಾರಕ್ಕೆ ಐತೆ ಅಣ್ಣ ಇದು?
ಹಾ, ವ್ಯಾಪಾರಕ್ಕೆ ಐತಿ.
ಆ, ಇದು ಹಲ್ಲಿನಾಗ ಏನೈತ್ರಿ? ಹಲ್ಲು ಇನ್ನು ಹಲ್ಲು ಮಾಡಿಲ್ಲ.
ಹಲ್ಲ ಹಚ್ಚಿಲ್ಲ ಇನ್ನ.
ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇನ್ನ ಇಲ್ಲ. ಹದಿನೆಂಟು ತಿಂಗಳಾತ.
ಹದಿನೆಂಟು ತಿಂಗಳು, ಒಂದೂವರೆ ವರ್ಷದ್ದಾ?
ಹಾ, ಒಂದೂವರೆ ವರ್ಷ.
ಗಳೆ ಏನ ರೂಢಿ ಮಾಡಿರಾ?
ಹಾ, ಎಲ್ಲ ಹೊಡಿತಿ.
ಎರಡು ಕಡೆ ರೂಢಿ ಐತಾ?
ಹಾ, ಏನಿಲ್ಲ.
ಆಯೋದ್ ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದ್.
ಒಂದ್ ಲಕ್ಷ.
ಹಾ
ಫ್ರೆಂಡ್ಸ್, ಈ ಊರಿ ಸಿಂಗಲ್ ಒಂದೇ ಒಂದ್ ಲಕ್ಷನಾ?
ಹಾ, ಒಂದ ಒಂದ್ ಲಕ್ಷ.
ಓಕೆ, ಒಂದ್ ಲಕ್ಷ ಅದಕ್ಕೆ ಫೈನಲ್ ಬಿಡ್ತಾರಂತ ನೋಡಿ. ಇದು ಒಂದ್ ಸಿಂಗಲ್ ಊರಿ. ಇದಣ್ಣ
ಇದು ಐವತ್ತೈದು ಕೊಟ್ಟದ.
ಐವತ್ತೈದು ಸಾವಿರಕ್ಕೆ ವ್ಯಾಪಾರ ಐತೆ.
ಹಾ, ಆಗಿತ್ತು.
ಓಕೆ ಫ್ರೆಂಡ್ಸ್, ಈ ಊರಿ ಐವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ. ಇದು ಹಲ್ ಮಾಡಿದ್ಲಿಲ್ಲ ಅಣ್ಣ?
ಹಾಲು ಮಾಡಿದ್ದೆ.
ಎಷ್ಟು, ಎರಡಲ್ಲ?
ಹಾ, ಎರಡಲ್ಲಿ.
ಎರಡಲ್ಲಿ ನೂರಿ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಗಳಕ್ ಚಲೋ ಐತ್ರಿ.
ಚಲೋ ಐತಾ?
ಹ್ಮ್.
ಎರಡು ಕಡೆ ರೂಢಿ ಅದಣ್ಣ?
ಹಾ, ಏನಿಲ್ಲ.
ಹಯದ್ಗೆ ಇದೇನಿಲ್ಲ. ಎಷ್ಟಣ್ಣ? ಐವತ್ತೈದಾ?
ಐವತ್ತೈದು.
ಫ್ರೆಂಡ್ಸ್, ಐವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ ಇದು. ನಿಮ್ಮ ಹೆಸರಣ್ಣ?
ಮಲ್ಲಪ್ಪ.
ಮಲ್ಲಪ್ಪ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ. ಕಾಕೋರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ.
ಹ್ಞೂ ನಮಸ್ಕಾರ ರೀ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಾನು ಮಾರುತಿ ಕಡ್ಕೊಳ, ಕೊಗಟ್ನೂರು, ಅಡ್ಡಾದವ್ರ.
ಯಾವೂರು? ಓಕೆ, ಇದು ವ್ಯಾಪಾರಕ್ಕೆ ತಂದಿರಾ ಕಾಕ ಊರುಗಳು?
ಯಾ ವ್ಯಾಪಾರಕ್ಕೆ ತಂದಿದ್ದೀರಿ.
ಓಕೆ, ಏನಲ್ಲಿ ನಾವು ಕಾಕ ಹಲ್ಲು?
ಹಲ್ಲು ಹಚ್ಚಿಲ್ರಿ.
ಇನ್ನೂ ಹಲ್ಲು ಮಾಡಿಲ್ಲ.
ಹಂಗಿಲ್ಲ.
ಎಷ್ಟು ವರ್ಷ ಇದಾವ್ರಿ?
ಇವ ಹದಿನೈದು ತಿಂಗಳದ ಅದಾವ ನೋಡ್ರಿ.
ಹದಿನೈದು ತಿಂಗಳು, ಒಂದೂವರೆ ವರ್ಷದ್ವಾ?
ಹಾಂ ಹಾಂ.
ಓಕೆ, ಕಿಲಾರಿ ಊರುಗಳು ಇದು. ಓಕೆ ಫ್ರೆಂಡ್ಸ್, ಈ ತರ ಇದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಅದು ಕೂಡ ತೋರಿಸ್ತೀನಿ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ಊರಿ.
ಮುತ್ಯಾನ ಮುತ್ಯಾನ ತೋರ್ಸಣ ಬಟ್ ನೋಡ್ತಾನ ಭರೋಸೆ ಹಳ್ಳಿ ರೈತ.
ಕಾಕ ಏನ್ ಹೇಳ್ತೀರಿ ವ್ಯಾಪಾರ?
ಇವ ಒಂದು ಮೂವತ್ತಕ್ಕೆ ಮಾರ್ಯಾರ ನೋಡ್ರಿ.
ಆಗ್ಯಾವ?
ಹಾಂ, ಆಗ್ಯಾವ್ರಿ ಒಂದು ಮೂವತ್ತು.
ಓಕೆ, ಇದು ಕೂಡ ವ್ಯಾಪಾರ ಆಗಿದೆ ಊರುಗಳು. ಒಂದ್ ಲಕ್ಷ ಮೂವತ್ ಸಾವಿರಕ್ಕ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಮೂವತ್ ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಈ ತರ ಊರುಗಳು ಐಗಿಳಿ ಜಾತ್ರೆಯಲ್ಲಿ ಒಂದ್ ಲಕ್ಷ ಮೂವತ್ ಸಾವಿರವರೆಗೆ ಸಿಗುತ್ತೆ ನೋಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ.
ಹಾ, ಇವತ್ತು.
ಇವು ಕೂಡ ವ್ಯಾಪಾರ ಆಗಿದೆ. ಇಲ್ಲಿ ಬಹಳಷ್ಟು ಎತ್ತುಗಳು ಜ- ಆ, ವ್ಯಾಪಾರ ಆಗಿವೆ. ಎಷ್ಟಕ್ಕಾಗಿವೆ ಅಂತ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ಅಲ್ಲಿ ನಮಸ್ಕಾರ ನಮಸ್ಕಾರ. ಅಶೋಕ್ ರೀ, ಅಶೋಕ್ ರೀ.
ಅಶೋಕ್. ಯಾವ್ರಣ್ಣ?
ಕೋಗಟ್ನೂರ್ ರೀ.
ಹಾಂ, ಓಕೆ. ಈ ಊರಿ ಇದು ಎತ್ತುಗಳು ಎಷ್ಟಕ್ಕಾಗಿ ಅಣ್ಣ ವ್ಯಾಪಾರ?
ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಎರಡು ಜೋಡಿನಾ?
ಹಾ ರೀ, ಹಾ, ಜೋಡಿನ ರೀ.
ಓಕೆ. ಅಲ್ಲಿನಾಗ ಏನಾದ್ರು?
ಅಲ್ಲಾಗ ನಾಲ್ಕಲ್ಲಿ ನಾಲ್ಕಲ್ಲಿ ಅದಾವ ರೀ.
ಎರಡು ಸೇಮ್.
ಹಾ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಚಲೋ ಅದಾವ್ರಲ್ಲ, ಎರಡು ಆಗಲ್ರಿ, ಏನ್ ಸಮಾಧಾನ ರೀ.
ಎರಡು ಕಡೆ ರೂಢಿ ಇದಾವ? ಹಾಯಾದ್ಗೆ ಇದೇನಿಲ್ಲ? ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಈ ಜೋಡಿ ವ್ಯಾಪಾರ ಆಗಿರುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಇದು ಕೂಡ ವ್ಯಾಪಾರ ಆಗಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ಊರಿ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ.
ಹ್ಮ್.
ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ಚಮಕೇರಿ, ಕೋಟ್ನೂರ್.
ಯಾವ್ರು? ಓಕೆ. ಇದು ಎಷ್ಟು ವರ್ಷದ ಐತಣ್ಣ ಊರಿ?
ಒಂದ್ ವರ್ಷದಿಂದ ರೀ.
ಒಂದು ವರ್ಷದ್ದು.
ಹಾ ರೀ.
ಗಳ ಏನೋ ರೂಢಿ ಐತಣ್ಣ?
ಹಾ, ಹೊಡಿದ್ರಿ.
ಎರಡು ಕಡೆ ಹಾಯದ್ಗಿದ್ ಏನಿಲ್ಲ.
ಹಾ, ಎರಡು ಕಡೆ. ಏನೂ ಇಲ್ಲ.
ಎಷ್ಟಕ್ಕಾಗೈತಣ್ಣ ವ್ಯಾಪಾರ?
ನಲ್ವತ್ತಾರು ಸಾವಿರ.
ನಲವತ್ತೆರಡು ಸಾವಿರ.
ನಲ್ವತ್ತಾರು.
ನಲವತ್ತಾರ?
ಹಾ.
ಸಾರಿ, ನಲವತ್ತಾರು ಸಾವಿರ ಅಂತೆ. ಫ್ರೆಂಡ್ಸ್, ಈ ಊರಿ ನಲವತ್ತಾರು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ. ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬರು ಆಂಧ್ರದಿಂದ ಬಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ ಎಲ್ಲರೂ ಬಂದಿದ್ದಾರೆ. ಫಸ್ಟ್ ಒಬ್ಬೊಬ್ಬರಾಗಿ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, మీ పేరన్నా?
నమస్కారం అన్న. నా పేరు రాముడు.
రాములు. ఓకే, ఆంధ్రలో వచ్చానన్న నువ్వు?
ఆ, ఆంధ్ర నుంచి వచ్చినాం.
ఓకే. నీ ఇವ್ರ పేరు? నువ్వు పేరన్నా? గిడ్డయ్య. ఓకే అన్న, గిడ్డయ్య, thank you. నీ పేరన్నా? బాలు. నువ్వు ఆంధ్రದಿಂದ వచ్చానన్నా? ಓಕೆ ಫ್ರೆಂಡ್ಸ್, ನನಗೆ ಹೆಚ್ಚಾಗಿ ತೆಲುಗು ಬರಲ್ಲ, ಆದಷ್ಟು ಮಾತಾಡ್ತಾ ಇದ್ದೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪಾದ್ರೆ ಕ್ಷಮಿಸಿ. ಓಕೆ, ನೀ ನೀ పేరన్నా ಅಣ್ಣ?
ಹನುಮಂತ.
ಹನುಮಂತ. ಓಕೆ, ಹನುಮಂತ. ಎಲ್ಲರೂ ನನ್ನ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ?
ಹಾ
ఓకే, మంచిగా వస్తావా అన్న వీడియో?
ಹಾ, మంచిగా వస్తున్నా.
Thank you అన్న, సపోర్ట్ చేయండి.
ಹಾ
ఓకే, హాయ్.
ಹಾ.
బాయ్ అన్న.
ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ರಾಜೀವ್ ತುಕಾರಾಮ್ ದಡ್ಕೇರಿ, ಕೊಗಟ್ನೂರ್.
ಓಕೆ, ಯಾವ್ರಣ್ಣ? ಓಕೆ, ಇವ ಎತ್ತುಗಳು ವ್ಯಾಪಾರ ಆಗ್ಯಾವಣ?
ಹಾ, ಆಗಿದ್ದಾವೆ.
ಏನಲ್ಲಿ ಅವಣ?
ಸೌಂಡ್ ಮಾಡ್ಯಾರ.
ಬೈಗುಡವ.
ಹಾ, ಪಾಡದಾರ.
ಗಳಕ್ಕೆಲ್ಲ ಹೆಂಗವಣ? ಚಲೋ ಅದಾವ, ಎರಡು ಕಡೆ ರೂಢಿ ಅವಣ.
ಹಾ, ಎರಡು ಕಡೆ.
ಓಕೆ, ಯಾವ್ರವ್ರು ತಗೊಂಡಾರ ನಾವು?
ಇವು ಸಿಂದಿಗೆ ಅವ್ರು ತಗೊಂಡಾರ.
ಸಿಂದಗಿ, ಇಂಡಿ.
ಇಂಡಿಯಾ ರೀ, ಇಂಡಿ ಇಂಡಿ.
ಓಕೆ, ಇಂಡಿ ತಾಲೂಕ್ದವ್ರಾ?
ಹಾ
ಓಕೆ, ಇಂಡಿ ರೈತರು ತಗೊಂಡಿರ ನೋಡಿ. ಎಷ್ಟಕ್ಕಾಗ್ಯಾವಣ ವ್ಯಾಪಾರ ಇವು?
ಹಾ, ಒಂದು ಕೈ.
ಎಷ್ಟಕ್ಕಾಗ್ಯಾವ? ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷಕ್ಕೆ ಫೈನಲ್ ಆಗಿ ವ್ಯಾಪಾರ ಆಗಿರುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಐಗಿಳಿ ಜಾತ್ರೆಯಲ್ಲಿ, ವ್ಯಾಪಾರ ಆಗಿದೆ ಅಂತೆ. ಎಷ್ಟಕ್ಕಾಗಿ ಅಂತ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಹೇಶ್ ರಾಮತೀರ್ಥನ.
ಯಾವ್ರಣ್ಣ?
ರಾಮತೀರ್ಥನ.
ರಾಮ್ ತೀರ್ಥ.
ಹಾಂ, ಹತ್ತನೇ ತಾಲೂಕಣ್ಣ.
ಯಾವ ತಾಲೂಕು? ಹತ್ತನೇ ತಾಲೂಕ್ದವ್ರಾ?
ಹಾಂ,
ಓಕೆ, ಎಷ್ಟಕ್ಕಾಗಿ ಅಣ್ಣ ಇವು ಎತ್ತುಗಳು?
ಒಂದು ಇಪ್ಪತ್ತೆರಡು ಅಣ್ಣ.
ಒಂದ್ ಲಕ್ಷ ಇಪ್ಪತ್ತೆರಡು ಸಾವಿರ.
ಓಕೆ ಅಣ್ಣ.
ಅಲ್ಲಿನಾಗ ಏನಣ್ಣ?
ಹಾಂ, ಹಲೋ ಚವಣ ಬಾಯ್ ಬಿಡು.
ಅಲ್ಲಿ ಮಾಡ್ಯಾವ.
ಹಾಂ, ಕಾರಲ್ಲು ಹಾಂ, ಎಲ್ಲ ಸುಮಾರು
ಎಷ್ಟನೇ ಅಲ್ಲು? ಆರಲ್ಲು. ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅದಾವ, ಆಯೋದ್ಗೆ ಏನಿಲ್ಲ?
ಏನಿಲ್ಲ.
Okay, thank you.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ವಿಠಲ್ ಅಂತ, ರಾಮತೀರ್ಥ,
ಯಾವ್ರು? ಓಕೆ, ಇದು ಹತ್ತನೇ ತಾಲೂಕಾ?
ಹದಿನೈದು ತಾಲೂಕು ರೀ.
ಓಕೆ ಅಣ್ಣ, ಎಷ್ಟು ವರ್ಷದ ಊರುಗಳು ಇವು?
ಇವು ಹದ್ ಹದಿನೈದು ತಿಂಗಳದಾವ್ರಿ.
ಹದಿನೈದು ತಿಂಗಳು ಅಂದ್ರೆ ಒಂದೂವರೆ ವರ್ಷದ್ವಾ?
ಹೌದ್ರಿ.
ಓಕೆ ನೋಡಿ ಫ್ರೆಂಡ್ಸ್, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ ಊರುಗಳು. ಈ ಊರುಗಳು ಕೂಡ ನಿಮ್ಗೆ ತೋರಿಸ್ತಾ ಇದೀನಿ. ಇದು ಕೂಡ ಇದು ಕೂಡ ಚೆನ್ನಾಗಿದೆ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಚೆನ್ನಾಗಿದೆ. ಇವು ಜವಾರಿ ಏನೋ ಕಿಲಾರಿ ಅಣ್ಣ?
ಇವು ಕಿಲ್ಲ ರೀ.
ಕಿಲಾರಿಯಾಗಿ ಬರ್ತಾವ. ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವು ನಾವು ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಒಂದ್ ಲಕ್ಷ ಹತ್ತು ಸಾವಿರ.
ಒಂದು ಹತ್ತ. ಹಾಂ ಸರ್.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ಅಣ್ಣ ಗಳೆ ಏನೋ ರೂಢಿ ಮಾಡಿರ?
ಗಳೆ ಎಲ್ಲ ಗಾಡಿ ಎಷ್ಟು ಹೊಡಿ, ಗಾಡಿ ಎಷ್ಟು ಎರಡು ಕಡೆ ಹೋಗ್ತಾವ, ಎರಡು ಕಡೆ ಎರಡು ಕಡೆ ಹೋಗ್ತಾವ.
ಗಾಡಿ ಅಷ್ಟೇ ರೂಢಿ ಅದಾವ. ಎರಡು ಕಡೆ ಹೋಗ್ತಾವ, ಒಂದ್ ಸೈಡ್ ಅಣ್ಣ? ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಇವು ಒಂದು ಎಂಬತ್ತೈದರ ಮಟ್ಟ ಬಿಡ್ತೀವಿ ರೀ.
ಎಂಬತ್ತೈದು.
ಎಂಬತ್ತೈದು
ಫ್ರೆಂಡ್ಸ್, ಈ ಜೋಡಿ ಊರುಗಳು ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ಮೈಲೇಜ್ ಹೆಂಗ ಅಣ್ಣ ಇವು?
ಮೇಲೆ ಚೆನ್ನಾಗಿದೆ ರೀ, ಚೆನ್ನಾಗಿದೆ.
ಚೆನ್ನಾಗ್ಯದಾವ? ಓಕೆ, ಎಂಬತ್ತೈದಾ? ನಿಮ್ ನಂಬರ್ ಹೇಳಿ.
ಎಂಬತ್ತೈದು. Eight one five one nine two eight one
number number ಪೂರ್ತಿ ಹೇಳಿ.
eight one five one nine two eight one six nine.
Okay friends, ಇಲ್ಲೊಂದು ಜೋಡಿ ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ.
ಹಾಂ ರೀ.
ಇದೊಂದು, ಆಮೇಲೆ ಇದೊಂದು, ಎರಡು ಜೋಡಿ. ಎಷ್ಟು ವರ್ಷ ಅದಾವ ಅಣ್ಣ ಊರುಗಳು?
ಒಂದು ಒಂದು ವರ್ಷದ ಅದ.
ಒಂದ್ ವರ್ಷ ಮೇಲೆ ಅದಾವ.
ಹಾಂ
ಓಕೆ, ಗಳೆ ಏನೋ ರೂಢಿ ಅದಾವ ಇಲ್ಲ ಅಣ್ಣ?
ಹಾಂ, ಹೊಡಿ ಅದ.
ರೂಢಿದ್ದೀರಾ? ಗಾಡಿ ಗಿಡಿ ಎಲ್ಲ ಹೋಗ್ತಾವ?
ಹಾಂ, ಹೊಡಿ. ಹಾಂ, ಗಾಡಿ ಎಲ್ಲ ಇದಲ್ಲ, ಎಲ್ಲ ಹೊಡ್ಕೊಂಡು ಬಂದೀವಿ ನೋಡಿ ಎಲ್ಲ.
ಹೌದಾ?
ಹ್ಞೂ.
ಓಕೆ, ಇದೆಲ್ಲ ಸಣ್ಣ ಗಾಡಿ ಎಲ್ಲ ಹೋಗ್ತಾವ್ರಿ?
ಹಾಂ, ಸಣ್ಣ ಗಾಡಿ ಎಲ್ಲ ಹೊಲದಾಗ ಕುಂಟಿ ದಿಂಡ ಎಲ್ಲ ಹೊಡಿ.
ಓಕೆ, ಸರಿಯಾಗಿ ಹೋಗ್ತಾವ ಅಷ್ಟೇ.
ಹಾಂ,
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ? ಆಗ್ಯಾವ?
ವ್ಯಾಪಾರ ಆಗ್ಯಾವನ.
ಆಗ್ಯಾವ್ರಿ.
ಹಾಂ, ತೊಂಬತ್ತಕ್ಕೆ ಆಗ್ಯಾವ.
ಎಷ್ಟಕ್ಕೆ ಆಗ್ಯಾವ್ರಿ? ತೊಂಬತ್ತು ಸಾವಿರ ಎರಡು ಜೋಡಿನಾ?
ಹಾಂ
ಫ್ರೆಂಡ್ಸ್, ಈ ಜೋಡಿ ಊರುಗಳು ತೊಂಬತ್ತು ಸಾವಿರಕ್ಕೆ ವ್ಯಾಪಾರ ಆಗಿ ನೋಡಿ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ.
ಹಾ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಈ ಕಡೆ ತಿರುಗಿ ನನ್ನ ಕಡೆ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾವ್ ಸಾಬ್ ಕೋಳಿ.
ಯಾವ್ರು? ಓಕೆ, ಈ ವ್ಯಾಪಾರಕ್ಕೆ ತಂದಿರಣ್ಣ?
ಹಾ.
ಓಕೆ, ಏನೆಲ್ಲಿ ಅಣ್ಣ ಹಲ್ಲು?
ಎರಡಲ್ಲಿ ಇದಾವ್ರಿ.
ಎರಡಲ್ಲಿ ಎರಡು ಸೇಮಾ?
ಹಾ.
ಫ್ರೆಂಡ್ಸ್, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಊರುಗಳು ತೋರಿಸ್ತಾ ಇದೆ ನಿಮ್ಗೆ. ಇನ್ನೊಂದು ಊರಿನ ತೋರಿಸ್ತೀನಿ, ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ನಾಲ್ಕು ಕಾಲು ಸುದ್ದಾಗಿದೆ ನೋಡಿ. ಸ್ವಲ್ಪ ಕೆಂಪು ಮಾಂಸ ಮಿಕ್ಸ್ ಇದೆ, ಇದು ಪ್ಯೂರ್ ವೈಟ್ ಇದೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದು ಹದಿನೈದು ರೀ.
ಒಂದ್ ಲಕ್ಷ ಹದಿನೈದು ಸಾವಿರ.
ಹಾ.
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ. ಗಳೆ ಎಲ್ಲ ರೂಢಿ ಅದಾವಣ?
ಹಾ, ಎಲ್ಲ ಎ ಟು ಜೆಡ್.
ಎರಡು ಕಡೆ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು, ಹಾಯದ್ಗೇನಿಲ್ಲ.
ಹಾ. ಹಾ, ಎಲ್ಲ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಇನ್ನೆಲ್ಲ ಒಂದು ಬಂದ್ರೆ ಬಿಡೋದು.
ಒಂದ್ ಲಕ್ಷ.
ಹಾ.
ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ನಂಬರ್ ಹೇಳಿ,
Seven zero seven zero two six eight seven double one three one.
ಜೋರಾಗಿ ಹೇಳಿ ಸ್ವಲ್ಪ. hmm hmm Okay ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಅದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ಇದು ಕೂಡ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ಚನ್ನಗೊಂಡ ಬಿರಾದಾರ.
ಯಾವ್ರು ಕಾಕ?
ರಾವಣವಾಡಿ.
ಓಕೆ, ವ್ಯಾಪಾರಕ್ಕೆ ತಂದಿರಾ ಕಾಕ?
ಹಾಂ, ವ್ಯಾಪಾರ ವ್ಯಾಪಾರ ಜೋಡಿ ಒಂದು ಎಂಬತ್ತೈದು.
ಏನ್ ಹೇಳ್ತೀರಾ ವ್ಯಾಪಾರ ಜೋಡಿ? ಒಂದ್ ಲಕ್ಷ ಎಂಬತ್ತೈದು ಸಾವಿರ.
ಹಾಂ, ಅಲ್ಲ, ನಾಲ್ಕಲ್ಲಿ ಇದು ನಾಲ್ಕಲ್ಲಿ ಎರಡಲ್ಲಿ.
ಹಲ್ಲು ಕಾಕ? ಅದು ಎರಡಲ್ಲೂ ಇದು ನಾಲ್ಕಲ್ಲ. ಗಳಕ್ಕೆಲ್ಲ ಹಂಗೆ ಅವ ಕಾಕ?
ಗಳೆಗೆ ಎಲ್ಲ ಚಲೋ ಅದಾವ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ, ಹಾಗಾಗಿ ಏನಿಲ್ಲ,
ಎರಡು ಕಡೆ ರೂಢಿ ಅದಾವ. ಕಬ್ಬಿನ್ಯಾಗ ಎದ್ರಾಗ ಬೇಕಾದ್ರೆ ಆಗೆಲ್ಲ.
ಬೇಕಾದಲ್ಲಿ ಕಟ್ಬೋದು. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ದೀಡ್ ಬಂದ್ರ ಬಿಡು.
ಒಂದೂವರೆ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.